ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಇನ್ನ ಚಂದನಾರ ತವ ಕೂದಲ ಇನ್ನ ನಾ ಬರತೀನ
ನಾ ಬರತೀನಂತ ತೆರೆದಿಡ್ತಾಳ ಆಕಿಯ ಮನಿಯ ಬಾಗಿಲ.
ಅವಯ ಮನೆಯ ಕೆಂಪನ ಹೆಣ್ಣಾಕಿ
ನೆಪ್ಪಿಗೆ ಬರುವಾಕಿ
ಗುಂಪಿನಾಗ ಇದ್ದರು ನನ್ನ
ಕೈ ಮಾಡಿ ಕರಿಯಾಕಿ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದ ನಾರ್ತವ ಕೂದಲ.
ವಾಟಿಕ ಏನ ಚಂದನಾರ ತವ ಏನ ಚಂದನಾರ ತವ
ಪಪ್ಪಿದೆ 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 ಬಾರಲ ಬಾರಲ, ಪಪ್ಪಿದೆ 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 ಬಾರಲ ಬಾರಲ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಹೇ ಬಪ್ಪರೆ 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 ಈ ಹೆಣ್ಣ ಈ ಹೆಣ್ಣ ಬಪ್ಪರೆ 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 ಈ ಹೆಣ್ಣ ಈ ಹೆಣ್ಣ ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡ್ತೀನಿ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡ್ತೀನಿ. ಏಯ್
ಹಾಯ್, ಏಯ್ ಮಗ,
ಇದ್ರದ್ದು ಏನು ಉರುಣಿಗೆ ಯವ್ವ ಸಾಕು ಮಾಡೈತೆ ನಮಸ್ಕಾರ.
ಕಮಾನ್ ಬಾ. ಎಲ್ಲಿ ಪಪ್ಪಿದೆ?
ಎಲ್ಲಿ ಪಪ್ಪಿ?
ನೀನಂದಿಲ್ಲ ಪಪ್ಪಿದೆ ಪಪ್ಪಿದೆ ಅಂತೇಳಿ.
ಏನು
ಏ ಪಾಪಡ ಸಣ್ಣ ತಮ್ಮ ನಂಗೆ ಹೊಡಿಬಾರ್ದು ನೀ.
ಅಣ್ಣ ಅಕ್ಕಿ ಹೊಡೆದಿಲ್ಲ, ನೀನ ಹೊಡೆದ್ ನನ್ನ.
ನಾ ಎಲ್ಲ ಹೊಡಿಲ್ಲಪ್ಪ,
ಹಿಂದೆ ಹೊಡಿತಾರ ಮಕ್ಕಳು, ಮುಂದೆ ಹೊಡ್ರಿ. ಏನ್ ಚಿನ್ನ ಹೌಡು ಇಡು ಏನ್ರಿ? ನಮಗೆ ನೀವೇ ಬೇಕಾಗಿತ್ರಿ, ನೀವು ಬೇಕಾಗಿತ್ರಿ ಅಂದೆ.
ಏನ ಯಾದಕ?
ಕಾಲ್ ಮರ್ಲೆ ಹೊಡ್ಯಾಕ
ಏನ್ರಿ ಇಲ್ಲಿ ಇಬ್ರು ಮಾತಾಡ್ತಿರ್ಬೇಕ, ನಾನು ಬರಕ್ ಬರ್ತಿಲ್ಲ. ಆ ಮುಂಗ್ಲಿ ಏನ್ರ ಹಾದೋಗೈತೆ ನಿಮ್ಮ ಮನೆ ಮುಂದೆ?
ಮಾತಾಡಂಗಿಲ್ಲ ತೋಲೆ. ನಿಂದ ಏನು ಅರ್ಧ ತಾಸು ಟೈಮ್ ತೋಲೆ.
ಏಯ್ ಸಮುದ್ರ
ನಿನಗಾತು ನಿನಗ ಇರ್ಲಿಲ್ಲ ಅಂದ್ರೆ ನನಗ
ತಂದಟ ಹಾಕ್ಸ್ಕೊಂತಾನ ವಿಠಲ್ ಚಿಕ್ಕಲ್ಗೊಂಡಿ ಮುಖ್ಯ ಪಾತ್ರದಲ್ಲಿ ಅಂತೇಳಿ.
ಏನೇ
ನಾ ಹಾಕಿಸ್ಕೊಂಡಿಲ್ಲ ಅವ್ರ ಹಾಕ್ಯಾರ.
ನಾವಿಲ್ಲಿ ಶೇಂಗಾ ಹುರಿತೀವಿ ನೋಡಿ ಇಲ್ಲಿ ನಿಂತು.
ಅವ ಬೈಕೋಕತ್ತಾನ, ನೀನು ಹೊಯ್ಕೋತಿ. ಏನ್ ಮಾಡ್ಬೇಕಂತ ಮಾಡ್ರಲಿ ಅವನ?
ನನ್ನ ಸ್ಟಾರ್ಲೆ ಅದ್ ನಾ ಏನು
ಇಲ್ಲೇ ಮಗ್ಳೂರ್ ಅಂತ ಹಾರಾಡ್ತಾನವ.
ಏನ
ಕರ್ನಾಟಕದಾಗ ಯಾವ ಮೂಲ್ಯಾಗ ನಿಂದ್ರಿಸಿದ್ರು ಹಾರಾಡ್ತಿರ್ಲೇನ
ಕೆಂಬಂತಲ್ಲ ಹಿಂಗೆ ಸಾಫ್. ಏನ್ ಚಿನ್ನ ಮತ್ತೇನಂತಿ?
ನಿಂದೇನ್ ತಿಂಡಿ ಈಗ?
ಎರಡು ಇಡ್ಲಿ ಒಂದು ವಡ.
ಯಪ್ಪ. ಆ ತಿಂಡಿ ಕೇಳಿಲ್ಲಕಿ, ತಿಂಡಿ ಬಿಟ್ಟಾಗ ತುರ್ಸ್ಕೋತಾರಲ್ಲ ಆ ತಿಂಡಿ ಕೇಳಲ್ಲ.
ನೀ ತುರ್ಸ್ಕೋ. ಇಲ್ಲಿ ಒಳಗ ಇಲ್ಲೆಲ್ಲ ಕುರ್ರಾಗಿ ಗಜಕರಣ ಆಗ್ಯಾವು.
ಏನಲೇ ಎದಕ್ ಜಗಳಾಡಕತ್ರಿ ಇಬ್ರು?
ನೀನ ಹಚ್ಚಿಲ್ಲ ಎರಡು ಹೊಂತಿಗೆ ಜಗಳ ಹಚ್ಚಿ ನಾಟ್ ನೋಡು ಆಡಿನ ಗತೆ ಕುಲು ಕುಲು ನಿತ್ತಿ.
ನಾ ಏನ್ ಮಾಡಿ ನಿಮಗ?
ಹಂಗ ಮಾಡಿ ನನಗೆ
ಮತ್ತೇನ್ ಮಾಡಿ?
ಏನ್ ಮಾಡೇನಿ?
ಕನಸಿನ್ಯಾಗ ಬಂದು ನಿದ್ದಿಗೆಡಿಸಿದಿ.
ಕನಸ್ನ ಬಂದು
ನಿನ್ನೆ ಗಲ್ಲ ಕಡೆದಿ ಗೊತ್ತನ?
ಹ್ಮ್ ಸೆಪ್ಟಿಕ್ ಇಂಜೆಕ್ಷನ್ ನಾನ ಮಾಡಿಸ್ಕೊಂಬಂದ ನಾವು ದವಾಖಾನೆ.
ಹಲ್ಲು ಮುಡ್ಯಾವಿಲ್ಲಿ ಇಲ್ಲಿ ಮುಂಜಾನೆ ಅದು ಗೊತ್ತಾತ್ ನನಗ.
ಎಲ್ಲಿ ಮುಡ್ಯಾವ? ಏ ಅದಕ್ಕ ಏನಂತ
ಡಾಬರ್ಮನ್ ನಾಯಿ ಕಡ್ದತಂತೆ.
ಎಷ್ಟು ಬರ್ಗೆಟ್ ಬಿದ್ದಿರ್ಬೇಕು.
ಅದು ಹೆಣ್ಣಾಗಿತ್ತಲ್ಲ, ಅದಕ್ಕೆ ಅದು ದುಡಿ ಮಕ್ಕೊಂಡಿದ್ದೆ ಹೋಗಿ. ಮತ್ತೇನು ಚಿನ್ನ?
ಏನ್ ಚಿನ್ನ ಹೇಳ.
ಹಾಂ ನಡಿ ನಡಿ, ನಿನ್ ನಿನ್ ಮುಗಿತ್ ನಡಿ.
ಪ್ರಪೋಸ ಯಾಕ್ಲೇ?
ಮತ್ತೆ ನನಗೆ ಚಿನ್ನ ಅನ್ಲಕ್ಕಿ ಈ ನಿಮ್ಮ ಅಣ್ಣನ ಭೇಟಿಯಾಗಿಲ್ಲ.
ಯಪ್ಪ
ಅಣ್ಣ
ಬಾಯ ಮೊಣಕಾಯಿ ತುರುಕ್ ಮಿಕ್ಸರ್ಕ ಹಾಕ್ತಾನ ನಾವು ನಿನ್ನ.
ಬೇಡ, ನೀ ನೀನ ಇಳಿದು ಬಿಡು.
ಯಪ್ಪ ಚಿನ್ನ ಆಗ್ಯಾಳತ್ ಖುಷಿ ಪಡಬೇಡ, ನೀನ್ ಇಪ್ಪತ್ತೊಂದನೇದವ್ ಚಿನ್ನ.
ಸುಮ್ಮನೆ ನೆನೆಸಿ ಮನಸ್ಸಿ ನೋವು ಬೇಡ.
ಇವತ್ತು ಚಿನ್ನ ಅಂದಕ್ಕೆ ನಾಳೆಗೆ ಅನ್ನ ಅಂದಾಳ. ನಾ ಭಾಳ ಮಂದಿ ನೋಡಿ.
ಬರ್ಲಿ,
ನೀ ದೂರ ಸರಿ ಮಳಿ ಚುಚ್ಚಾಕ್ತಲ್ಲಿ ಆ ಬೆಲ್ಟಿಗೆ ಮಳಿ ಅಂತದ್ ಹಾಕೊಂದಿಲ್ಲ. ಹ್ಞೂ ಈಗ ಹೇಳು.
ಅದು ಆಕಿ ನೋಡಿದ್ನೆಲ್ಲ ಮೈಯಾಗೆಲ್ಲ ಕೂದ್ಲು ಗಿದ್ಲು ಸಟ್ದು ಬಿಟ್ಟ ನಾನು.
ಕೂದ್ಲ ಅಟ್ಟ ಸೆಟ್ಟಸ್ಕೋ. ಏನು ಹೇಳ್ತ
ಅವ್ರ ಅಪ್ಪಗೆಲ್ಲ ಕೂದ್ಲ, ನನ್ನ ಕೂದ್ಲ ನೋಡಿ ಹೊಟ್ಟೆ ಕಿಚ್ಚಕ್ಕಿಗೆ. ಈಗ ಲವ್ ಮಾಡ್ತೀನಿ ನಾ.
ನೀನು?
ಹಾಂ, ನೀನು ಭಾಳ ಚಂದ ಹಾಡು ಹಾಡ್ತಿ ಅಂತ
ಏ ನಾವು ಕೋಗಿಲ್ಲ ಕಾಂಟ್ ನಂದು
ನಾ ಪ್ರಪೋಸ್ ಮಾಡ್ತೀನಿ, ನೀನು ಹಾಡು ಹಾಡು.
ದೋಸ್ತ. ದೋಸ್ತಿ ಬೇಕ್ಲಿ ನನಗ. ಒಂದು ಹುಡುಗ ನೀ ಇಲ್ಲದೀವೋ ದೋಸ್ತ, ಇಲ್ಲದೀವೋ ಪ್ಯಾಂಟ್ ಸಡ್ಲಾಗೈತ್ ಬಿಲೆ ಹೋಗು
ಇಲ್ಲ ತೆಗೆದು ತೋರ್ಸ ನಾವು ಇದ್ನ್ಯಾ ಈಗ
ಪ್ರಪೋಸ್ ಮಾಡಿ ನಾ ಅನ್ಸ್.
ಎಲ್ಲಿಟ್ಟ ನೋಡು, ಇಲ್ಲದು ಯೋ ದೋಸ್ತ ಅಂತ. ಬಾ ಚಿನ್ನ. ಯೇ
ಏ
ಸಾಯ್ತೈತೆ ಅಯ್ಯಪ್ಪ, ಇದು ಏನಾಗತೈತಿ ಇದಕ್ಕ?
ಹ್ಯಾಪಿ ಬರ್ತಡೆ ದೋಸ್ತ್. ಮಾಡು,
ನಾ ಬರ್ತಡೇ ಮಾಡ್ಕೊಳಕ್ ಹೊಂಟಿಲ್ಲೋ, ನಿಮ್ಮವನ್ ಪ್ರಪೋಸ್ ಮಾಡಕ್ ಹೊಂಟೀನಿ.
ಏನಾರ ಮಾಡಿ ಸಾಯ್ಲೆ.
ಮೈ ಮೇಲೆ ಬರ್ತ, ಮೈ ಮೇಲೆ. ಏನು
ಸಾಲ್ಯ ನೀರರ ಕುಡಿಯೋ ಸತ್ಗಿತ್ತಿ.
ಪಾಪರ ನಮ್ಮ ಸಣ್ಣ ದೋಸ್ತನ ಹೊಡ್ಯಾಕ್ ಬರ್ತ್ಯಾ? ಏನ್ ನಮ್ಮ ದೋಸ್ತಿಗೆ ಏನ್ ಸೋರ ಪರಾಕ್ರಮ ಇಲ್ಲ? ನಮ್ಮ ದೋಸ್ತನ ಮುಟ್ಟ ಬರನೇ ಹೇಳ್ತನ. ಹುಲಿ ಹುಲಿ ಅಂತ ದೊ ಏ ಸರ್ಲಿ ಪಾಪ ಅದಕ್ಕೆ ನಿಗಂಗಿಲ್ಲ, ಬಡಕೈತ ಅಂತೇಳಿ ಮ್ಯಾಲ ಮೇಲೆ ಸಿಗದೊಕ್ಕೆ.
ಏನ್ ಮಾಡ್ತಿ? ನನ್ನ ಬಿ ಪಿ ಅವಸಬೇಡ, ಸತ್ತ ಹೋಗ್ತಾ ನನ್ನ ಕೈಯಾಗ ಅವ.
ಏ ಪಿ ಪಿ ಹಾವೇಣಸ ಎಲ್ಲ ಎಬ್ಸಾವಣ ಈಗ. ಸುಮ್ಮಿರ್ಲಿ, ನಿನ್ನ ನಿನ್ನ ಸಂಬಂಧ ಗುದ್ದಾಡಕ್ತಾನ,
ತೋ ಆಕಿ ಬೂಟಿಸ್ಕೋ, ಬಾಯಿಗಿಟ್ಟು ಹೊಡಿ. ನೀ ಯಾವ್ಲೇ?
ನಿನ್ನ ಸಂಬಂಧ ಗುದ್ದಾಡಕ್ತಾನ ಈಗ ಅಲ್ಲೇ.
ಮತ್ ನಾ ಯಾರ ಸಂಬಂಧ ಕೂತಾಡಕತ್ತೀನಿ?
ಹೊಯ್ಕೋ, ನಾ ಏನ್ ಮಾಡಿ ಹೊಯ್ಕೋತ ಹೋಗಿ. ಏ ಹೊಡಿ, ಕಾಲ್ ಮಾರ್ಲಿ ಹೊಡಿ.
ಸಾಯ್ತಿ ಸೊಳಕೆ ನನ್ನ ಕೈಯಾಗ.
ನನಗೆ ಗೊತ್ತು ಇದನ್ನು ಬಿಚ್ಚಿ ಹೋಗಿತ್ತೆ ಅಂತೇಳಿ ಅದಕ್ಕೆ ಸಡ್ಲು ಮಾಡಿದೆ. ಎದಕ್ಕೆ ಬೇಡ, ಹಾಡಾಡ್ಲಿ.
ಪ್ರಪೋಸ.
ಹಾಂ ಸರಿ, ಯಾ ನಡುವ್ರಾಗ ನಡಬರ್ಕ ನಿಲ್ಲಿಸಿ ಮತ್ತೆ ನಡುವ್ರಾಗ ಅಂತ. ಹಾಂ ಕಮಾನ್, ಇದು ತಡಿ.
ಏನವು?
Six packs.
ಅದು ಬಿಚ್ಚು ಬಿಚ್ಚು ಬಿಚ್ಚು, ಬಾ ಮುಂದ್ ಬಾ.
ನಿಮ್ಮ ಮೌನ್ ಲೇ, ನಡ ಎಲ್ಲೈತಿ ಹೊಟ್ಟೆ ಐತಿ ಯಾವ್ದು ಗೊತ್ತಾಗವಲ್ಲಲ್ಲ ನಿನ್ನವನು.
ಆಕಿಗೆ ಹೇಳೋ ವಿಜ್ಞಾನ. ನನ್ನ ಮದುವೆ ಆದ್ರೆ ಆಕಿಗೆ ಅಡಿಗೆ ಮಾಡಕ್ಕೆ ಕಷ್ಟ ಇಲ್ಲ, ಯಾಕಂದ್ರೆ ಹೊಟ್ಟೆ ಯಾವ್ದು ಬೆನ್ನ ಯಾವ್ದು ನನಗೆ ತಿಳಿವಲ್ದು.
ಹಾ
ಏನಿನ್ನ ಆಕಾರ ಇಲ್ಲ
ಐ
ಎಲ್ಬಿನ ಹಂದ್ರಾಗ್ಯಲ್ಲ.
ಮತ್ತು ಇದ್ರ ಮ್ಯಾಗ ಎಷ್ಟು ವ್ಯಾಮೋಹ ನಿನಗೆ, ಎಲ್ಲ ಬಿಚ್ಚಿ ನೋಡ್ಬೇಕಂತೀಯಲ್ಲ ನೀನು.
ನಾ ಬಿಚ್ಚಿದ್ದೆ ನಾ
ಯಾಕೆ ಯಾಕೆ ಇಷ್ಟು ಸಾಯ್ತಾರೋ ಮರ ನನ್ನ ಮ್ಯಾಲೆ?
ಸತ್ತಿಗಿತ್ತೋ ಬಡ್ಕೊಂಡ್ ಬಡ್ಕೊಂಡು.
ಈ ಹುಡುಗಿಯರ ಸಂಬಂಧ ಸಾಕಾಗ್ಬಿಟ್ಟತ್ ನನಗೆ.
ಹೌದಾ
ಎಲ್ಲರೂ ಬರ್ತಾರ ನಾ ಈಗ. ಥು.
ಸಲ್ಮಾನ್ ಖಾನ ನೀನ್ ನೋಡಕ್ ಬರ್ತಾರೆ ಎಲ್ಲ ಹುಡುಗಿಯರು.
ಏ
ದೋಸ್ತ?
ಲೇ ಬರ್ಗೆಟ್ ನನ್
ಅದೊಂದು ಬಿಟ್ಟು ಎಲ್ಲ ಅಳಿಗಾಡಕತ್ತಾವ ನೋಡ್ಲಿ.
ಇದು ಕುಕ್ಕಡಿ, ಇದು ಪಕ್ಕಡಿ.
ಕುಕ್ಕುಡಿ ನಿಂದ ಪಕ್ಕಡಿ ಯಾವ್ದು ಕುಕ್ಕುಡಿ ಯಾವ್ದು ಒಂದು ತಿಳಿಯವಲ್ದಲ್ಲಿ.
ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ.
ಕ್ಲಬ್ ಡ್ಯಾನ್ಸರ್ ಆಗಿ ಏನ ಮಗನ?
ಒಂದೆರಡು ಅರ್ಬಿರ ಮಡಿಚಿಟ್ಕೊಲಿ ಅದ್ರಾಗ.
ಏ ಹಾಡಾಡ್ಲೆ
ಆ
ಸರಿ.
ಏನೋ ಹಾಡತ್ತಾನ ತಡಿಯತ್ತಾನ ಹಾಡತ್ತಾನ ತಡಿಯತ್ತಾನ.
ಅವ್ವ
ಏ ಸಿಂಹ ಅಲ್ಲದ ಇಲಿ ಅದ.
ಪೈಲೋನ್ ಹಾಕ್ಬೇಡ್ರಿ, ಹೆದರ್ತಾರ ಹೊಸರು. ಹಾ ಹಾ ಬಡ ಬಡ.
ಪ್ರಪೋಸ್
ಮರಳಿ ಬಾರದೂರಿಗೆ ನಿನ್ನ ಪಯಣ,
ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ
ಹೇಳಲಾಗದು ಕೇಳಲಾಗದು.
ಬಾಲೆ ಏ ಬಾ, ಮಂಗ್ಯ ಸತ್ತತ್ತೇಳೆ ಹೂ ನಾನು ಪಟ್ಟಿಯರ್ ಎತ್ತುನು ಬಾ.
ನನ್ನ ಸಾವನಿಗೂ ಬೆನಿಫಿಟ್ ನೋಡವಲ್ಲ ನೀನು. ಇಲ್ಲ ಹೆಣ ಹೊಂಟತೆ ಅನ್ಲೆ ಲವ್ ಲೇಪ್ಪ.
ಗೂಗಲ್ ಮಿಸ್ಟೇಕ್ ಆಗೈತಿ.
ಅವ್ರ ರವಿಚಂದ್ರ ಸಿನಿಮಾ ನೋಡಿ ಇಲ್ಲ, ಅದಕ್ಕೆ ಲವ್ ಅಂತಾರ.
ಆಯ್ ನೋಡಿಲ್ಲ, ಈಗ ಹಾಡ್ತ ನೋಡ್ಲ, ನೋಡಿನಲ್ಲ.
ಉಪೇಂದ್ರ ನೋಡಿ ಏನು ಏ ಸಿ ಉಪೇಂದ್ರ ಸಿನಿಮಾದಾಗ ಕುತ್ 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 ಕುತ್. ಹಾ ಫಾಸ್ಟ್ ಕಮಾನ್.
ಹಾ
ಹಾ
ಬೆಂಕಿ ಅಂತ ಕಣ್ಣು ಕರಗಿತು, ಸುನ್ನಿ ಅಂತ ನೂರೆಯ ಕುಗ್ಗಿತು, ಬೆಟ್ಟಪ್ಪ ಚಡ್ಡಗ ಇಟ್ಟಪ್ಪ.
ನನಗೆ ನೀ ಬರಬ್ಬರಿ ಇಟ್ಟಪ್ಪ. ಏ ನಿಮ್ಮವ್ರ ಲವ್ ಬಡ್ದತ್ತಿಲ್ಲ ಎಲ್ಲ ನಿನಗ ಲವ್ ಲೇ.
ಈಗ ಮಾಡ್ಲೇ
ಏ ಯಪ್ಪ, ಮೊದ್ಲ ಚಂದ ಅದಿ, ಮತ್ ಮೂಗೇರ್ ಸೆಟ್ ಹಸ ಕಾಣಕತ್ತೆ ಯಪ್ಪ ನೀ.
ಲೇ ನೋಡ್ ಯಾವ ಭಾಷೆದಾಗ ಅಳಕತ್ತಿ ಅದ್ನಾರ ಹೇಳ ಹೇಳಲೇ.
ಯಾವ ಬೋಸು ನಿಮಗ್ ಗೊತ್ತ? ಲವ್ ಅಂತ ಅಂತೀನಿ, ಬರೀ ಸಹಾಯ ಮಾಡ್ತಾನ.
ಇಲ್ಲಿ ತೋರಪ್ಪ, ಏನ ಮಿಸ್ಟೇಕ್ ಆಗ್ಯದ.
ಸುಮ್ಮ ಮಾನಸಿಕ ಬೇಡ, ನಾ ಹಾಡ್ಲೆ?
ಹಾ ಚಿನ್ನ ತಡಿ ತಡಿ.
ಏ ಸುಮ್ಮಿರ, ನಾ ಹಾಡ್ತೀನಿ. ಚೆನ್ನಾಗ್ ಚೆನ್ನಾಗ್ ರೆಡಿ ಆಗಿ ಹಾಡ್ಲೆ ಹಾಡ್ಲೆ ಹಾಡ್ಲೆ. ಅಣ್ಣ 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 ಅಣ್ಣ.
ಎಂತ ಅಣ್ಣ ತಂಗಿಲೇ ನೀವು?
ಏ ನಿನಗ ಅಣ್ಣ ಅಂದಳಕಿ.
ನನಗ ಅರ್ಬಿ ಹಾಕೊಂಡಳಕ್ಕೆ ಅಣ್ಣಂದಿಲ್ಲ. ಕೇಳ್ಬೇಕಾರ ಯಾಕೆ ಬೇಕ?
ಯಾಕ?
ಅಯ್ಯೋ ಹಂಗನ್ನ ಬಾ.
ಎಲ್ಲಿ?
ಏ ಏ ಕಾಲು ಮುಗಿತ್ ಹೇಳಲ್ಲಿ.
ನಾ ಹಾಡ್
ಚಲೋದ ಹಾಡು ಯಪ್ಪ, ಇದನ್ನ ಹಾಡು.
ಯಾವ್ದು?
ಈ ನಿಂಬೆ ಹಣ್ಣಿನಂತ ಅದನ್ನ ಹಾಡು.
ಹಾ ಹಾ
ಕೈಸಿಯಾನ ಹೋಯಿ.
ಏನು ಹೊಲಿಬೇಕ?
ಏನ್ ಮಾಡಕತ್ತಾರ?
ಕೈಜಿಯಾನ ಹೋಯಿ ಯಾವ್ದಿದು?
ಆ ಸತ ಟೇಟಸ್ ಇಟ್ಟಿರ್ತಾರಲ್ಲ,
ಬೇಡ, ಅಕ್ಕಿನ ಹೇಳುವಳ್ಳಕ್ಕ.
ನಿಮ್ಮಿಬ್ಬರ ನಡ್ಬರಕ್ ಸಿಕ್ಕಿನಲ್ಲ.
ನನಗೆ ಯಾವ್ದು ಬ ಹಂಸಲೇಖ ರೆಕಾರ್ಡ್ ಅನ್ನೋದು.
ಅವ್ರ ಅವ್ವ ಬರ್ದಿಟ್ಟಿದ್ದಳತ್ತ ಅವ್ರು ಹಾಡ್ಯಾಡ್ರಿ.
ಕೈಜಿಯಾನ ಹೋಯಿ
ಹುರುಪ್ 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 ಬರುವಂತದ್ ಹಾಡ್ತಾನ ನೋಡ್ಲೆ.
ಹಾಡ.
ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ಬಿಗಿದಪ್ಪಿ ಕೊಟ್ಟು ಲಾಚು ಲಾಚು ಮುತ್ತು ಕೊಡ್ಬೇಕಂತದ್ ಹಾಡ್ಬಿಡ್ತಾನೆ.
ಯಪ್ಪ, ಅಟ್ಟುದ್ದೇನು ಕೂದ್ಲಿಲ್ಲ, ಹಿಂಗೆ ಒಗಿಬೇಡ.
ಇವನು ಅರ್ಧ ಅಸಹ್ಯ ಮಾಡೋದು ನನಗೆ. ನನ್ನ ವೀಸರು ಅದಾವು, ನಮ್ಮ ಮಾವಗ ಹಸು ಇಲ್ಲ.
ಅವ
ಅವಂದು ಬೇಕಾ ನಿಮ್ಮಿಬ್ಬರಿಗೆ?
ಮಂದಿಗೆ ಬಾಡಿಗೆ ಕೊಟ್ಟಂತ ಅವ.
ಏಯ್, ಇದೊಂದು ಹಾಳು ಚೀಲ ಹಾಸಕ್ ಬರಲ್ಲ.
ಹೇಳಿನಪ್ಪ, ಹಾಸ್ಲಿಲ್ಲ. ಉಳ್ಳಾಡ ಅದ್ರಾಗ ಬಿದ್ದು ಅದ್ರಾಗ ಏನೈತಿ
ಹಾಡಾಡ ಹಾಡ.
ಹೇ ಗುಮ್ರು ಗುಮ್ರು ಕೌದಾಗ ಹಾಕಿ ಗುಮ್ರು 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 ಕಂಟ್ಯಾಗ ಹಾಕಿ ಗುಮ್ರು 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 ಮೂಲ್ಯಾಗ ಹಾಕಿ ಗುಮ್ರು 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 ಗುಮ್ರು.
ಇದು ಓಡ್ನಿಂತ ಸ್ವಲ್ಪ ಇಲ್ಲಿ
ಎಲ್ಲೈತಿ ಓಡ್ನಿ, ಎಲ್ಲಿ ಕೊಡ್ಲಿ?
ಯಾಕಲ್ಲಿ ಹಸಿ ಹಸಿ ಆಗತ್ತತಿ,
ಏ ಥು!
ರಕ್ತ ಬಂತ ಏನ. ಮೊದಲ ಮೂಲ್ವರೆಯಾಗಿ ತಿಂಡಿ ಬಿಟ್ಟಿತ್ತು.
ಅವನ ಗುಮ್ರೆ ಗುಮ್ರೆ ಅಂದೆ, ಅದು ಗುಮ್ಮಾಕತ್ತಿದ್ದೆ ನಾನು.
ಬಾ, ನೀ ಒಬ್ಬ ಗುಂಬಿಡು ಬಾ, ಕೈ ಜಾನ ಹೋಯಿ ಬಾ. ಎಲ್ಯಾವ್ಲೇ?
ನಿಮ್ಮಿಬ್ಬರು ಪ್ರಾಬ್ಲಮ್ ಏನೀಗ?
ಆಯ್ ಹಾ
ನಿಂದ ಪ್ರಾಬ್ಲಮ್ ಈಗ.
ನೀವಿಬ್ಬರು ಲವ್ ಮಾಡ್ತೀರಿ.
ಹಾ
ಅಪ್ಪಿ, ನಂದೊಂದು ಕಂಡೀಷನ್ ಐತಿ.
ಏನ್ ಹೇಳು?
ಏನು
ನನ್ನ ಜೊತೆಗೆ ಡ್ಯಾನ್ಸ್ ಮಾಡ್ರೆ
ಹಾ,
ರೇಪ್?
ನನಗೆ ಯಾರು ಇಷ್ಟ ಆಗ್ತೀರಿ ಅವರಿಗೆ I love you.
ಅಯ್ಯೋ, ಡ್ಯಾನ್ಸ್ ಅಂದ್ರೆ ಮತ್ತೆ ಅಲ್ಲಿ ಹೋಗಿ ಮಾಡಿ ಬರೋ ಮಗನ. ಏಸ್ ಎಂತ ಡ್ಯಾನ್ಸ್ ಬೇಕು ನನಗೆ?
ಆ ಎಂಥದ್ ಎಂಥದ್ ಮಾಡ್ತೀನಿ ನೀನು?
ಅವ ಸತ್ತ ಕುಣತಾನ ಭಾಳ ಚಂದ.
ಇದು ಭರತನಾಟ್ಯ.
ಹಾ, ಕುಚಿಪುಡಿ.
ನಂಗೆ ಕುಚುಪುಡಿ ಬರಲ್ಲ, ತೂತು ಕುಡಿ. ಇದು ಯಾವ್ದೋ ಒಂದೈತು ಬಾ.
ಮೊದಲ ಡ್ಯಾನ್ಸ್ ಮಾಡ್ರಿ, ಆಮೇಲೆ ಇಬ್ಬರು ನೋಡ್ತೀನಿ.
ಹಾ ಆಯ್ತು, ಹೆಂಗತ್ತೆ ಹಂಗ.
ಬರ್ರಿ.
ನಾ ಎಲ್ಲಿ ಮಾಡ್ಬೇಕು?
ನೀ ಅಲ್ಲಿ ಹೋಗಲಿ, ಅಲ್ಲಿ ಬಿಲ್ಡಿಂಗ್ ಖಾಲಿ ಐತಿ, ಹೋಗಲ್ಲಿ.
ಪಟಾಕಿ ಪೋರಿ
ಹೇಳಾರ ಕಂಪ್ಯೂಟರ್ ಐತೆ ಅಲ್ಲಿ ಒಮ್ಮಲಿಗೆ ಬರಾಕ.
ಪಟಾಕಿ ಬೇಕು ಕೊಡ್ರಿ, ಹೊಟ್ಟೆ ಸತ್ತಿ.
ಬರ್ರಿ ಮಾಮ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ. ನೋನ್ ಗಂಡಸರು ಯಾರು ಹೆಣ್ಮಕ್ಳು ಯಾರು ಅದರ ಗೊತ್ತಾಕತ್ತಿಲ್ಲ ನೀನು. ಯಾ ನಮ್ಮನೆ ಹೊಲಸು ನಾರ್ತಿಲ್ಲ, ಏಸ್ ತಿನ್ನ ಕುಸ್ರ ಜಾಕ ಮಾಡ್ತೀನಿ.
ಓ, ಇಡ್ಲಿ ಮಸಿಗೆ ಎಳಿತಂತ. ಹ್ಞೂ ಬಾ, ನೀ ಮಾಡ್ಬಾ, ಕಲಿಯಲ್ಲ.
ಹೋದಳಕಿ ಹಲ್ಲು ಯಾರು ತಿಕ್ಕಿ ಇಲ್ಲಿ?
ಹದಿನೈದು ತಿಂಗಳಾತು ಹಲ್ಲತ್ತಿಕ್ಕಿಲ್ಲ. ಯಾಕಂದ್ರೆ ನಾನು ಹಲ್ಲಿಗೆ ಸೂಟಾಗಂತ ಪೇಸ್ಟ್ ಸಿಗುವಲ್ದು.
ಆಕೆ ದಗದಿಟ್ಟ ನೋಡ್ಲಿ, ನನಗೂ ಆಗಂಗಿಲ್ಲ ನಿನಗೂ ಆಗಂಗಿಲ್ಲ, ಇಬ್ಬರಿಗೆ ಅರ್ಬಿ ಅವ ಬಿಟ್ಟ ಕಡ್ಯಾಕ ಆಕಿ.
ಹೇಗೆ ಏನಾರ ಮಾಡ್ಕೊಂತ ಹೋಗಿ.
ಹೋಗ ನೀನು ಅವ್ನು ನಿನಗೆಲ್ಲ ಸೆಟ್ ಮಾಡಿ ಡುಯೆಟ್ ಆಡಿ ನಿಮ್ನಿಬ್ರು ಸೆಟ್ ಮಾಡಕ್ಕೆ ನಂದೇನು ತಲೆ ಕೆಟ್ಟತನ? ನಿಮ್ಮ ಅವ್ನು ಪ್ರಪೋಸ್ ಮಾಡಕ್ಕೆ ಮೂರು ತಿಂಗಳು ತೊಗೊಂಡು ನೀನು. ನಿನ್ನ ಟೈಮ್ ನನಗೇನಾರು ಸಿಕ್ಕಿದ್ರೆ ಆಕಿ ಮೂರು ಮಕ್ಕಳ ಕೊಡ್ತೀನಿ ಕೈಯಾಗ. ಮಂಗ್ಯಾನ ಮಗಳ ಬರ್ಲಿ, ಏಕಿದ್ ನೋಡ್ಕೋತಾನ ಮೊದಲು ಸುಬ್ಬಿದು. ಕೈ ಕೊಟ್ಟ ಹುಡುಗಿಯರ್ಗ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ಅದೇ ತರನಾಗಿ ಅಭಿಮಾನಿ ದೇವರಾದಂತ.